ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, vishalu recipeಗೆ ಸ್ವಾಗತ. ನಾನು ಇವತ್ತು ಟಿ ಕಾಫಿಗೆ ಅಂತ ತಂದಿರುವಂಥ ಹಾಲಿನಲ್ಲೇ ಶುದ್ಧವಾಗಿರುವಂಥ ಬೆಣ್ಣೆನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ನೋಡಿ, ಇವಾಗ ನಾನು ಒಂದು ವಾರ ಆಯಿತು ನಾನು ಕೆನೆ ತೆಗೆದಿಟ್ಟು ಇವಾಗ ತೆಗಿತಾ ಇದ್ದೀನಿ ನೋಡಿ. ಇದು ಇವಾಗಿಂದು ಕೆನೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇಷ್ಟು ಗಟ್ಟಿ ಕೆನೆ ಬರುತ್ತೆ. ಇದು ಕಾಸಿ ಚೆನ್ನಾಗಿ ಕಾಸಿ ಫ್ರಿಜ್ಜಲ್ಲಿ ಇಟ್ಟರೆ ಇಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ನೀವು ಇದೇ ಥರ ಮಾಡಿ. ಇವಾಗ ನೋಡಿ, ಇದನ್ನು ನಾನು ಮಜ್ಜಿಗೆ ಮಾಡುವ ಜಾರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ನಾನು ನೀರನ್ನು ಹಾಕ್ತೀನಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು ನೀರು, ಸ್ವಲ್ಪ ಹಾಕಬಾರ್ದು. ಸ್ವಲ್ಪ ಹಾಕಿದ್ರೆ ಏನಾಗುತ್ತೆ, ಅದು ಬೆಣ್ಣೆ ಕರೆಕ್ಟಾಗಿ ಬರಲ್ಲ. ಇವಾಗ ನೋಡಿ, ನಾನು ಐಸ್ ಕ್ಯೂಬನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಐಸ್ ಕ್ಯೂಬನ್ನು ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ ಹಾಕೋದ್ರಿಂದ ಬೆಣ್ಣೆ ಚೆನ್ನಾಗಿ ಬರುತ್ತೆ, ಮತ್ತು ಕಾಸುವಾಗ ತುಪ್ಪ ಚೆನ್ನಾಗಿ ಬರುತ್ತೆ, ಮರಳು ಮರಳಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಆನ್ ಆಫ್ ಆನ್ ಆಫ್ ಮಾಡ್ತಾ ಇದನ್ನು ಮಿಕ್ಸರಲ್ಲಿ ಈ ಥರ ಮಾಡ್ಕೋಬೇಕು. ಮಜ್ಜಿಗೆನ ಮಜ್ಜಿಗೆ ಈ ಥರ ಮಾಡೋದ್ರಿಂದ, ಕೆನೆನ ಈ ಥರ ಮಾಡೋದ್ರಿಂದ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದು ಇದು ಕರೆಕ್ಟಾಗಿ ಆಗಿಲ್ಲ, ಇನ್ನೂ ಇದನ್ನು ಮಿಕ್ಸರ್ ಮಾಡಬೇಕು. ಇವಾಗ ನೋಡಿ, ಮತ್ತೆ ಮಾಡ್ತಾಯಿದ್ದೀನಿ. ಅದು ಗಟ್ಟಿ ಆಯಿತು ಅಂದ ತಕ್ಷಣ ತೆಗಿಬಾರ್ದು. ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಇದನ್ನು ಆನ್ ಆಫ್ ಆನ್ ಆಫ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ ಇದು. ಈ ಥರ ಮಾಡೋದ್ರಿಂದ ತುಪ್ಪ ತುಂಬ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ. ಇವಾಗ ನೋಡಿ, ನಾನು ಒಂದೊಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನಾನು ಮಾಡಿರುವಂಥ ಕೆನೆಯಲ್ಲಿ ಎರಡು ಬ್ಯಾಚ್ ಆಗಿದೆ. ಇವಾಗ ನೋಡಿ, ಹಾಕಿ ಎರಡು ಬ್ಯಾಚನ್ನು ಹಾಕಿ ಮೇಲೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾವು ಬೆಣ್ಣೆ ತೆಗಿಯೋಕೆ ಹೋದರೆ ಅಷ್ಟು ಕರೆಕ್ಟಾಗಿ ಬರಲ್ಲ. ನೋಡಿ, ಮಜ್ಜಿಗೆ ಸಮೇತ ಬರುತ್ತೆ, ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಒಂದೆರಡರಿಂದ ಮೂರು ತಾಸು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಇವಾಗ ನೋಡಿ, ಫ್ರಿಜ್ಜಿಂದ ತೆಗೆದ ತಕ್ಷಣ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ. ಇವಾಗ ನೋಡಿ, ಮಜ್ಜಿಗೆ ಮತ್ತು ಬೆಣ್ಣೆ ಸಪ್ರೇಟಾಗಿರುತ್ತೆ. ಈ ಥರ ಮಾಡಿ ಮತ್ತು ಪಾತ್ರೆನೂ ವೇಸ್ಟ್ ಆಗಲ್ಲ, ತುಂಬ ಪಾತ್ರೆಯಲ್ಲಿ ಹತ್ತುತ್ತೆ. ಹಾಗಾಗಿ ಮಜ್ಜಿಗೆ ತುಂಬಾ ಇದನ್ನಾಗುತ್ತೆ, ಪಾತ್ರೆ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಈ ಥರ ತೆಗೆದು ನೋಡಿ, ಪಾತ್ರೆನೂ ಈಸಿಯಾಗಿ ನಾವು ವಾಶ್ ಮಾಡ್ಕೋಬೋದು. ಇವಾಗ ನೋಡಿ, ಇಷ್ಟನ್ನು ತೆಗಿತಾ ಇದ್ದೀನಿ, ಎಷ್ಟು ಕರೆಕ್ಟಾಗಿ ಸಪ್ರೇಟ್ ಆಗ್ತಾಯಿದೆ ಅಂತ ನೋಡಿ. ಇವಾಗ ಇಷ್ಟನ್ನು ತೆಗೆದೀನಿ. ಅದು ಇವಾಗ ನೋಡಿ, ಇಷ್ಟೊಂದು ರೆಡಿಯಾಗಿದೆ ಬೆಣ್ಣೆ. ನೋಡಿ, ಅದು ಮಜ್ಜಿಗೆ ಫ್ರೆಶ್ ಇರುತ್ತೆ, ಅದೇನು ವೇಸ್ಟ್ ಆಗಲ್ಲ. ಅದರಲ್ಲಿ ಮಜ್ಜಿಗೆ ಅಂಬ್ರ ಮಾಡ್ಬೋದು. ಇವಾಗ ನೋಡಿ, ನಾನು ಕರಗಿಸ್ತಾ ಇದ್ದೀನಿ. ನೋಡಿ, ಕೆಳಗೆ ಏನೂ ವೇಸ್ಟೇ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದೇ ಥರ ಮಾಡಿ ನೋಡಿ, ಎಷ್ಟು ವೇಸ್ಟೇ ಅನ್ನೋದೇ ಇಲ್ಲ.
ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.